ದಿವಸ ನಾವು ಈ ಪತ್ರಿಕೆಗೋಷ್ಠಿ ಮಾಡಿರ್ತಕ್ಕಂಥದ್ದು ಏನಂತ ಕೇಳಿದ್ರೆ, ಹಿಂದೂ ಸಮಾಜಕ್ಕೆ ಬೆನ್ನೆಲುಬಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಹಗಲಿರುಳು ಎನ್ನದೇ ಸಮಾಜಕ್ಕಾಗಿ ದುಡಿತಕ್ಕಂಥವ್ರು ಯಾರಾದರೂ ಇದ್ರೆ ಅದು ಹಿಂದೂ ಹುಲಿ ಫೈರ್ ಬ್ರ್ಯಾಂಡ್ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅಂತ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯುವಕರ ಕಣ್ಮಣಿ, ಈ ನಮ್ಮ ಕಲ್ಯಾಣ Karnataka ಅಲ್ಲ, ಇಡೀ Karnataka ದಲ್ಲೇ ಅತಿ ಹೆಚ್ಚು ಯಾರ ಅಭಿಮಾನಿಗಳು ಹೊಂದಿದ್ದಾರೆ ಅಂದ್ರೆ ಆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಅಂತೇಳಿ ಈ ಸಂದರ್ಭದಾಗ ಹೇಳ್ಬೇಕಾಗ್ತದ. ಈಗಾಗಲೇ ಅವರಿಗೆ BJP ಪಕ್ಷ ಏನು ಉಚ್ಚಾಟನೆ ಮಾಡಿ ಕೈ ಬಿಟ್ಟಿದೆ ಅಲ್ಲ, ಅದು ನಾವು ಎಲ್ಲ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿಗಳು ಖಂಡಿಸ್ತೀವಿ. ಕೂಡಲೇ ಅವ್ರಿಗೇನು ಉಚ್ಚಾಟನೆ ಮಾಡಿರಿ ನೀವು, ಅವ್ರಿಗೆ ಹಿಂದಕ್ಕೆ ತಗೋಬೇಕು, ಅವ್ರಿಗೆ ಪರಿಶೀಲನೆ ಮಾಡಿ ಮತ್ತೆ ಅವರಿಗೆ ಸ್ಥಾನಮಾನ ಕೊಡಬೇಕು BJPಯಲ್ಲಿ. ಮತ್ತು ಕೊಡದೇ ಇದ್ದಲ್ಲಿ ಮುಂದಿನ ದಿನಮಾನದಾಗ ಇಡೀ ನಮ್ಮ Karnataka ದಾಗ ದಂಗೆ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ನಮ್ಮ ಹಿಂದುಳಿದ ಚಿಂಚೋಳಿ ಮತ್ತು ಕಾಳಗಿ ಈ ಭಾಗದಲ್ಲಿ ಅವ್ರದ್ದು ಹೆಚ್ಚಿಗೆ ಪ್ರಭಾವ ಅದ. ಎದರಿಂದ ಪ್ರಭಾವ ಆಗ್ಯದ ಅಂದ್ರೆ ನಮ್ಮ ಭಾಗದಾಗ ಇವತ್ತಿನ ತನಕ ಯಾರು ಭೀ ನಮ್ಮಲ್ಲಿ ಕಂಪ್ನಿ ಹಾಕಿದಿಲ್ಲ, ಅಂಥ ಕಾರ್ಖಾನೆ ನಮ್ಮ ಭಾಗದಾಗ ಬಸನಗೌಡ ಪಾಟೀಲ್ ಅವ್ರು ಯತ್ನಾಳ್ ಅವ್ರು ಹಾಕಿದಾರೆ. ಅದಕ್ಕಾಗಿ ಮುಂದಿನ ದಿನಮಾನದಾಗ ಅವ್ರಿಗೆ ಹಿಂದಕ್ಕೆ ತೋಲಿಲ್ಲ ಅಂದ್ರೆ ನಾವು ನಮ್ಮ ಎರಡೂ ಅವಳಿ ತಾಲೂಕುಗಳೇನವ ಚಿಂಚೋಳಿ ಮತ್ತು ಕಾಳಗಿ ಬಂದ್ ಮಾಡಬೇಕಾಗ್ತದಂತ ಈ ಸಂದರ್ಭದಾಗ ಹೇಳ್ತೀವಿ. ಈಗಾಗಲೇ ನಮ್ಮ ಎರಡೇ ತಾಲೂಕಲ್ಲ, ಸೇಡಂ ಆಗಿರ್ಬೋದು, ಮಾಗಾಂವ್ ಆಗಿರ್ಬೋದು, ಕಮಲಾಪುರ ಆಗಿರ್ಬೋದು, ಹುಮ್ನಾಬಾದ್ ಆಗಿರ್ಬೋದು, ಚಿತ್ತಾಪುರ ಆಗಿರ್ಬೋದು, ಬೀದರಿನ ತಾಲೂಕುಗಳು ಸಹ ಆಗಿರ್ಬೋದು, ಆ ರೈತರಿಗೆ ಎಷ್ಟು ಅನುಕೂಲ ಮಾಡಿಕೊಟ್ರ ಅನ್ನೋದು ನಮಗೆ ಗೊರ್ತದೆ ಈ ಭಾಗದ ಜನರಿಗೆ. ಅದಕ್ಕಾಗಿ ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತೀನಿ, ವಾಪಸ್ ತಗೋದೇ ಇದ್ದಲ್ಲಿ ಮುಂದಿನ ದಿನಮಾನದಾಗ ಉಗ್ರ ಹೋರಾಟ ಮಾಡ್ತೇವಂತ ಈ ಸಂದರ್ಭದಾಗ ಹೇಳ್ತೀವಿ. ಜೈ ಬಸನಗೌಡ ಪಾಟೀಲ್ ಯತ್ನಾಳ್, ಹಿಂದೂ ಹುಲಿಗೆ, ಫೈರ್ ಬ್ರ್ಯಾಂಡ್ಗೆ ಜೈ ಬಸನಗೌಡ ಪಾಟೀಲ್ ಯತ್ನಾಳ್.
ತಮ್ಮ ಹೆಸರು ಸರ್?
ವೀರಣ್ಣ ಗಂಗಾಣಿ, ಕಾಳಗಿ ತಾಲೂಕಾ ರೈತ ಸೇನೆ ಅಧ್ಯಕ್ಷ.